Rafale ಜೆಟ್ಗಳ ಮಾರಾಟ ದುರ್ಬಲಗೊಳಿಸಲು ಅಡ್ಡದಾರಿ ಹಿಡಿದ ಚೀನಾ. ಆಪರೇಷನ್ ಸಿಂಧೂರದ ಬಗ್ಗೆ ತಪ್ಪು ಅಭಿಯಾನ ನಡೆಸಿ ಚೀನಾದ ಪ್ರಯತ್ನ. ಎಐ ಮೂಲಕ ಭಾರತೀಯ ವಿಮಾನಗಳ ಅವಶೇಷಗಳೆಂದು ನಕಲಿ ವಿಡಿಯೋ ಸೃಷ್ಟಿ. ಕಳೆದ ಏಪ್ರಿಲ್ನಲ್ಲಿ ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರು ನಡೆಸಿದ ಭೀಕರ ಹಿಂದೂ ನರಮೇಧಕ್ಕೆ ಪ್ರತೀಕಾರವಾಗಿ ಭಾರತ ನಡೆಸಿದ ಆಪರೇಷನ್ ಸಿಂಧೂರ್ನ ನಂತರ ಭಾರತದ ಯುದ್ಧ ಸಾಮಗ್ರಿಗಳಿಗೆ ಬೇಡಿಕೆ ಹೆಚ್ಚಾಗಿದ್ದು, ಇದರಿಂದಾಗಿ ಚೀನಾಕ್ಕೆ ನಡುಕ ಹುಟ್ಟಿದೆ. ಹಾಗಾಗಿ ಭಾರತದ operation sindoor ನಂತರ ರಫೇಲ್ ಜೆಟ್ಗಳ ಮಾರಾಟವನ್ನು ದುರ್ಬಲಗೊಳಿಸಲು ಮತ್ತು ತನ್ನದೇ ಆದ ಜೆ-35 ಯುದ್ಧ ವಿಮಾನಗಳ ಮಾರಾಟವನ್ನು ಉತ್ತೇಜಿಸುವ ನಿಟ್ಟಿನಲ್ಲಿ ಚೀನಾ ಸಂಘಟಿತ ತಪ್ಪು ಮಾಹಿತಿ ಅಭಿಯಾನವನ್ನು ಪ್ರಾರಂಭಿಸಿದೆ ಎಂದು ಯುಎಸ್ ಚೀನಾ ಆರ್ಥಿಕ ಮತ್ತು ಭದ್ರತಾ ಪರಿಶೀಲನಾ ಆಯೋಗವು ಯುಎಸ್ ಕಾಂಗ್ರೆಸ್ಗೆ ಸಲ್ಲಿಸಿದ ವಾರ್ಷಿಕ ವರದಿಯಲ್ಲಿ ತಿಳಿಸಿದೆ. operation sindoor ಕಾರ್ಯಾಚರಣೆ ವೇಳೆ ಪಾಕಿಸ್ತಾನದ ಸೇನೆಯು ಚೀನಾದ ಶಸ್ತ್ರಾಸ್ತ್ರಗಳನ್ನು ಅವಲಂಬಿಸಿತ್ತು ಮತ್ತು ಚೀನಾದ ಗುಪ್ತಚರ ಮಾಹಿತಿಯನ್ನು ಬಳಸಿಕೊಂಡಿದೆ ಎನ್ನಲಾಗಿದೆ. ಸಂಘರ್ಷದುದ್ದಕ್ಕೂ ಚೀನಾ ಭಾರತದ ಮಿಲಿಟರಿ ಸ್ಥಾನಗಳ ಕುರಿತು ಲೈವ್ ಇನ್ಪುಟ್ಗಳೊಂದಿಗೆ ಪಾಕಿಸ್ತಾನಕ್ಕೆ ಸಹಾಯ ಮಾಡಿದೆ. ಸಂಘರ್ಷವನ್ನು ತನ್ನದೇ ಆದ ಮಿಲಿಟರಿ ಸಾಮರ್ಥ್ಯಗಳ ಪರೀಕ್ಷಾ ಮೈದಾನವಾಗಿ ಪರಿಣಾಮಕಾರಿಯಾಗಿ ಬಳಸಿಕೊಂಡಿದೆ ಎಂದು ಭಾರತೀಯ ಸೇನೆ ಹೇಳಿಕೊಂಡಿದೆ. ಹಾಗಾಗಿ ಭಾರತದ ರಕ್ಷಣಾ ಸಾಮರ್ಥ್ಯ ಆಪರೇಷನ್ ಸಿಂಧೂರದ ಮೂಲಕ ಜಗಜ್ಜಾಹೀರಾಗಿದ್ದು, ಇದರಿಂದ ಕಂಗಾಲಾಗಿರುವ ಚೀನಾ ರಫೇಲ್ ಜೆಟ್ಗಳ ಮಾರಾಟ ದುರ್ಬಲಗೊಳಿಸಲು ಅಡ್ಡದಾರಿಯನ್ನು ಹಿಡಿದಿದೆ. ಕೃತಕ ಬುದ್ಧಿಮತ್ತೆಯ ಸಹಾಯದಿಂದ ಮೇ 7ರಿಂದ 10ರ ನಡುವಿನ ಭಾರತ ಹಾಗೂ ಪಾಕಿಸ್ತಾನ ನಡುವಿನ ಘರ್ಷಣೆಯ ಸಮಯದಲ್ಲಿ ನಾಶವಾದ ಭಾರತೀಯ ವಿಮಾನಗಳ ಅವಶೇಷಗಳೆಂದು ಹೇಳಲಾದ ನಕಲಿ ವಿಡಿಯೋ ಗೇಮ್ ಚಿತ್ರಗಳನ್ನು ಪ್ರಸಾರ ಮಾಡಲು ಬೀಜಿಂಗ್ ನಕಲಿ ಸಾಮಾಜಿಕ ಮಾಧ್ಯಮ ಖಾತೆಗಳನ್ನು ಬಳಸಿಕೊಂಡಿದೆ ಎಂದು ವರದಿ ಬಹಿರಂಗಪಡಿಸಿದೆ. ಈ ಅಭಿಯಾನವು ಚೀನಾದ ರಕ್ಷಣಾ ಮಾರಾಟವನ್ನು ಹೆಚ್ಚಿಸುವುದು ಮತ್ತು ಫ್ರೆಂಚ್ ಶಸ್ತ್ರಾಸ್ತ್ರ ರಫ್ತಿಗೆ ಹಾನಿ ಮಾಡುವ ಗುರಿಯನ್ನ ಹೊಂದಿತ್ತು. ಚೀನಾದ ರಾಯಭಾರ ಕಚೇರಿಯ ಅಧಿಕಾರಿಗಳು ಇಂಡೋನೇಷ್ಯಾವನ್ನು ಈಗಾಗಲೇ ಪ್ರಕ್ರಿಯೆಯಲ್ಲಿರುವ ರಫೇಲ್ ಜೆಟ್ಗಳ ಖರೀದಿಯನ್ನು ನಿಲ್ಲಿಸುವಂತೆ ಮನವೊಲಿಸಿದರು. ಇದು ಇತರ ಪ್ರಾದೇಶಿಕ ನಟರ ಮಿಲಿಟರಿ ಖರೀದಿಗಳಲ್ಲಿ ಚೀನಾದ ಹಸ್ತಕ್ಷೇಪವನ್ನು ಮತ್ತಷ್ಟು ಹೆಚ್ಚಿಸಿತು ಎಂದು ವರದಿ ಹೇಳುತ್ತದೆ.